ಹಾಯ್ ಫ್ರೆಂಡ್ಸ್, ನೀವು ನೋಡ್ತಿದ್ರಿ Kallappa Tech in Kannada YouTube channel. ನಮ್ಮ ಸ್ನೇಹಿತರಾದಂಥ ಸಾದಿಕ್ ಅವ್ರು ಬಂದಿದ್ದಾರೆ. ಅವರು ದೈಹಿಕ ಅಂಗವಿಕಲರಾಗಿ ಯಾವ ರೀತಿ ಎಜುಕೇಷನ್ ಹೆಂಗಿತ್ತು ಅವ್ರದ್ದು, ಮತ್ತು ಅವರು ಹೇಗೆ ಟ್ರೈನಿಂಗ್ ಮಾಡಿದ್ರು, ಹೇಗೆ ಕೆಲಸ ಮಾಡ್ತಿದ್ದಾರೆ, ಅವ್ರು ದಿನನಿತ್ಯ ಚಟುವಟಿಕೆಗಳನ್ನ ಹೇಗೆ ಮಾಡ್ಕೋತಿದ್ದಾರೆ ಅನ್ನೋದ್ರ ಬಗ್ಗೆ ಅವ್ರು ಮಾತಾಡ್ತಾರೆ. ಸೊ ಕೇಳಿಸ್ಕೊಳ್ಳಿ.
ಹಾಯ್ ಫ್ರೆಂಡ್ಸ್, ನಾನು ಸಾದಿಕ್ ಖಾನ್. ನಾನು ಓದಿದ್ದು ಪ್ರೈಮರಿ ಸ್ಕೂಲ್ ಶ್ರೀ ಸಿದ್ಧಗಂಗಾ ಮುರುಘರಾಜೇಂದ್ರ ಮಠ. ಅಲ್ಲಿ ಬಂದು ಹಾಸ್ಟೆಲಲ್ಲಿ ಓದ್ತಾ ಇದ್ದೆ. ಆಮೇಲೆ ಸೆವೆಂತ್ ಮುಗಿಸ್ಬಿಟ್ಟು ತಿರ್ಗಾ ನಾನು ಹೈಸ್ಕೂಲ್ ದಾವಣಗೆರೆಗೆ ಹೋದೆ.
ಹೊರಗಿರು.
ದಾವಣಗೆರೆಯಲ್ಲಿ ಅಲ್ಲೂ ಸೇಮ್ 3 ವರ್ಷ, 8, 9, 10 ಅಲ್ಲಿ 3 ವರ್ಷ ಮುಗಿಸಿ ಆಮೇಲೆ 2 ವರ್ಷ ಗ್ಯಾಪ್ ಆಯಿತು. 2 ವರ್ಷ ಮನೆಯಲ್ಲೇ ಇದ್ದೆ. ಆಮೇಲೆ ನನಗೆ ಗೊತ್ತಾಗ್ತಿರ್ಲಿಲ್ಲ. ಹಿಂಗೆ ನನ್ನ ಫ್ರೆಂಡು ಒಬ್ಬರು ಕಾಂಟ್ಯಾಕ್ಟ್ ಮಾಡಿ, ಬಾ ನಂದು ಇದು ಏನು ನಮ್ಮದು ಡಿಸಬಿಲಿಟಿ ಕಾಲೇಜ್ ಇದೆ, ಅಲ್ಲಿ ಸೇರ್ಕೊ, ಅಲ್ಲಿ ಕಮ್ಮಿ ಫೀಸ್ ಇದೆ ಅಂತ ಹೇಳಿದರು. ಆವಾಗ ನಮ್ಮ ಅಮ್ಮನಿಗೆ ನಾನು ರಿಕ್ವೆಸ್ಟ್ ಮಾಡಿದೆ. ನಮ್ಮಮ್ಮ ಇಲ್ಲ ಬಿಡಪ್ಪ, ನನ್ನ ಹತ್ರ ಅಷ್ಟು ದುಡ್ಡಿಲ್ಲ, ಏನೋ ಎಷ್ಟು ಅಷ್ಟು ಓದಿದೆಯಲ್ಲ ಸಾಕು, ನೋಡೋಣ, ಇಲ್ಲೇ ಕೆಲ್ಸಕ್ಕೆ ಇದು ಮಾಡ್ತೀನಿ, ಏನು ಟೆನ್ಷನ್ ತೊಗೋಬೇಡ ಅಂತ ಹೇಳ್ತಿದ್ರು. ಆಯಿತು ಅಂತ ಸರಿ ಸುಮ್ಮನಿದ್ದೆ. ಹಂಗೆ ಯಾರೋ ನಮ್ಮೂರಲ್ಲಿ ಹಿಂಗೆ ಪರಿಚಯ ಆದರು, ಹಸಿತೆಗೆ ದೊಡ್ಡವ್ರು ಇರ್ತಾರಲ್ಲ ಅವರು. ನಾನು ಹಿಂಗೆ ಹೇಳಿದೆ, ಓದಬೇಕು ಸರ್, ಏನು ಮಾಡೋದು, ನಮ್ಮ ಮನೆಗೆ ಈ ಥರ ಕಷ್ಟ, ನಮ್ಮಮ್ಮ ನೋಡಿದರೆ ಸಾಕು ಬೇಡ ಅಂತಿದ್ದಾರೆ, ಏನು ಮಾಡೋದು ಅಂತ ಹೇಳಿದಾಗ, ನೀವು ಓದ್ರಿ ನಾವು ಓದಿಸ್ತೀವಿ ಅಂತ ಹೇಳಿ ತಿರ್ಗಾ ಅವರೇ ಕರ್ಕೊಂಡೋಗಿ ಮೈಸೂರಿಗೆ ಅಡ್ಮಿಷನ್ ಮಾಡಿದರು. ಆ ನಂತರ ನಾನು ಡಿಪ್ಲೊಮಾ ಮುಗಿಸ್ದೆ. ಅಲ್ಲಿ ನನಗೆ ಇವರು ಫ್ರೆಂಡ್ ಆದರು, ಕಲ್ಲಪ್ಪ ಅಂತ. ಆವಾಗ ಫ್ರೆಂಡ್ ಆದ್ವಿ, ಎಲ್ಲ ಆದ್ವಿ. ಇವರು CP ಡಿಪಾರ್ಟ್ಮೆಂಟಲ್ಲಿ ಸ್ಟಡಿ ಮಾಡ್ತಿದ್ರು, ನಾನು CS ಡಿಪಾರ್ಟ್ಮೆಂಟಲ್ಲಿ ಕಂಪ್ಯೂಟರ್ ಸೈನ್ಸು. ಆವಾಗ ಮುಗಿಸಿ ನಮಗೆ ಇಬ್ಬರಿಗೂ ಒಂದೇ ತೆಗೆ ಪ್ಲೇಸ್ಮೆಂಟ್ ಆಯಿತು. ಎಲ್ಲಿ? ಬಾಗೇಪಲ್ಲಿಯಲ್ಲಿ. ಅಲ್ಲಿ ಬಂದ್ವಿ. ಅಲ್ಲಿ ಇವ್ರಿಗೆ ಕಾಲ್ ಸೆಂಟ್ರ್ ಆಯಿತು, ನನಗೆ ಡೇಟಾ ಎಂಟ್ರಿ ಆಯಿತು. ನಂದು ಟೈಪಿಂಗ್ ಸ್ಪೀಡ್ ಇದ್ದಿಲ್ಲ ಅಂತ 35 ಇತ್ತು, ಆದರೂ ಇನ್ನೂ ಬೇಕಂದರು. ಅದಕ್ಕೆ ಸ್ಪೀಡ್ ಇಲ್ಲ ಅಂತ ನನಗೆ ಒಂದು ಸ್ವಲ್ಪ ಇದು ಮಾಡಿದರು. ನಾನು ತಿರ್ಗಾ ಬಂದುಬಿಟ್ಟೆ. ಬಂದು ಸ್ವಲ್ಪ ದಿನ ಮನೆಯಲ್ಲೇ ಇದ್ದೆ. ಆಮೇಲೆ ಏನು ಮಾಡೋದು ಏನು ಮಾಡೋದು ಅಂತ ಗೊತ್ತಾಗಿಲ್ಲ. ಆಮೇಲೆ ಇವರಿಗೆ ಕಾಲ್ ಮಾಡಿದೆ. ಇವ್ರಿಗೆ ಕಾಲ್ ಮಾಡಿದ ತಕ್ಷಣ ಇವ್ರು ಹೇಳಿದ್ರು, ಬಾ ನಾವು ಏನಾದರೂ ಮಾಡ್ತೀವಂತ. ಇವ್ರ ಜೊತೆಗೆ ಬಂದು ಆವಾಗ ಇದ್ದು
ಹಾಕ್ ಬಳ್ಳಿ ಸ್ವಲ್ಪ ಸುದರ್ಶನ್.
ಇದು ಸಮರ್ಥನಂ ಗೊತ್ತಲ್ಲ ಬೆಂಗಳೂರಲ್ಲಿ?
ಹೌದೌದು.
ಹಾಂ, ಅಲ್ಲಿ ಹೋದೆ. 3 ತಿಂಗಳು ಟ್ರೈನಿಂಗು.
ಓಕೆ.
3 ತಿಂಗಳು ಟ್ರೈನಿಂಗ್ ಹೋಗಿ ಅಲ್ಲಿ ಇದು computer typing, BPO, call centre ಬಗ್ಗೆ ಮತ್ತು ಸ್ವಲ್ಪ ಜನರಲ್ ನಾಲೆಜ್. ಅಲ್ಲಿ 3 ತಿಂಗಳು ಟ್ರೈನಿಂಗ್ ಮಾಡಿದೆ. ಆಮೇಲೆ ನನಗೆ ಒಂದು NGOಯಿಂದ ಆಫರ್ ಬಂತು. ಯಾರು? ಮಿಟ್ಟಿ ಕೆಫೆ ಅಂತ. ಮಿಟ್ಟಿ ಕೆಫೆ ಅಂತ ಒಂದು, ಅವರು ನಮ್ಮ ಓನರೇ, ಫೌಂಡರೇ. ಆವಾಗ ಬಂದು ಇಂಟರ್ವ್ಯೂ ಮಾಡಿದರು. ಇಂಟರ್ವ್ಯೂ ಮಾಡಿಬಿಟ್ಟು, ನೀನು ಚೆನ್ನಾಗಿ ಮಾತಾಡ್ತೀಯ, ಚೆನ್ನಾಗಿ ನಾಲೆಜ್ ಇದೆ, ನಮ್ಮ ಕೆಫೆಗೆ ಕೆಲಸ ಮಾಡಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿದ್ರು, ಹೋದೆ ಅಲ್ಲಿ.
ಕೂಲಾಗಿ ಮಾತಾಡು, ಟೆನ್ಷನ್ ಏನು ಮಾಡ್ಕೋಬೇಡ.
ಆಯಿತು, ಹೋದೆ. ಅವರು ಅವಾಗಿಂದ ಅವಾಗೆ ಅಕಾಮಿಡೇಷನ್ ಎಲ್ಲ ರೆಡಿ ಮಾಡಿದರು. ರೆಡಿ ಮಾಡಿ ತಿರ್ಗಾ ಮೆಡಿಕಲ್ ಎಲ್ಲ ಆಯಿತು. ಫುಡ್ ಡಿಪಾರ್ಟ್ಮೆಂಟಲ್ಲಿ, ಆ್ಯಕ್ಚುಲಿ ಫುಡ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡೋರು ಮೆಡಿಕಲ್ ಇರಲೇಬೇಕು. ಯಾಕಂದರೆ ಅವರಿಗೆ ಆರೋಗ್ಯದಲ್ಲಿ ಏನೂ ತೊಂದರೆ ಇರಬಾರ್ದು. ಯಾಕಂದರೆ ನಾವು ಬೇರೆಯವರಿಗೆ ಫುಡ್ ಸರ್ವ್ ಮಾಡ್ತೀವಲ್ಲ, ಆವಾಗ ನಮ್ಮ ಕಡೆಯಿಂದ ಬೇರೆಯವರಿಗೆ ಇನ್ಫೆಕ್ಷನ್ ಆಗಬಾರ್ದು, ಆರೋಗ್ಯ ತೊಂದರೆ ಆಗಬಾರ್ದು ಅಂತ ಹೇಳ್ತಕ್ಕಂಥದ್ದು ಅದು ರೂಲ್ಸ್ ಫುಡ್ ಡಿಪಾರ್ಟ್ಮೆಂಟು. ಸೊ ಹಂಗಾಗಿ ನಾವು ಯಾರೇ ಆಗಿರಲಿ ಫುಡ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡೋರು ಫಸ್ಟು ಮೆಡಿಕಲ್ ಆಗಲೇಬೇಕು. ಅದು IT ಕಂಪ್ನಿಯಲ್ಲಿ ವರ್ಕ್ ಮಾಡೋರು. ಸೊ ಹಂಗಾಗಿ ಮೆಡಿಕಲ್ ಆಯಿತು, ಎಲ್ಲ ಆಯಿತು. ಆಮೇಲೆ ನಂದು ಅದು ಇನಾಗ್ರೇಷನ್ ಡೇ ಇತ್ತು. ಅವತ್ತು ಹೋದ್ವಿ. ಸ್ಟಾರ್ಟಿಂಗ್ ದಿನ ಮಾರ್ಚ್ 8, 2017. ಅವಾಗಲಿಂದ ಇಲ್ಲಿವರೆಗೂ ನಾನು ಆರ್ಗನೈಸೇಷನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಮತ್ತು ಬೇರೆ ಬೇರೆ ಕಡೆ ಎಲ್ಲ ಇದೆ. ಫಸ್ಟು ನಾನು ಮಾನ್ಯತಾ ಟೆಕ್ ಪಾರ್ಕ್ KNZ ಅಲ್ಲಿ ಅದೊಂದು ಕಂಪ್ನಿಯಲ್ಲಿ 3 ವರ್ಷ ಮಾಡಿದೆ. ಅದಾದ ನಂತರ ಲಾಕ್ಡೌನ್ ಆಗಿಬಿಡ್ತು. ಲಾಕ್ಡೌನ್ ಆದ ತಕ್ಷಣ 2021ರಲ್ಲಿ ತಿರ್ಗಾ ಜಯನಗರ್ ಬಂದೆ. ಜಯನಗರ್ ಬಂದು ಅಲ್ಲಿ ಸ್ವಲ್ಪ ದಿನ ಇದ್ದೆ. ಆಮೇಲೆ ಸೆಕೆಂಡ್ ಲಾಕ್ಡೌನ್ ಆಯಿತು. ಸೆಕೆಂಡ್ ಲಾಕ್ಡೌನಿಗೆ ತಿರ್ಗಾ ಯಲಹಂಕ ಸೈಟ್ ಕೇರ್ ಹಾಸ್ಪಿಟ್ಲು, ಎಲ್ಲರಿಗೂ ಗೊತ್ತಿರುವಂಥದ್ದು, ಅಲ್ಲಿ ಹಾಕಿದ್ರು. ಅಲ್ಲಿ ಹಾಕಿದ ತಕ್ಷಣ ಅಲ್ಲಿ ಒಂದು 8-9 ತಿಂಗಳು ಮಾಡಿದೆ.
ಹ್ಞೂ. ಓಕೆ.
ಅಲ್ಲೂ ಸೇಮ್ ಕ್ಯಾಶಿಯರ್.
ಇದು ಹೇಳ್ತೀನಿ, ಇವ್ರ ಬಗ್ಗೆ ಹೇಳಬೇಕು ಅಂದರೆ ಇವರು ಪಾಪ ತುಂಬ ಕಷ್ಟ ಬಿದ್ದಿದ್ದಾರೆ. ಏನೇ ಹ್ಯಾಂಡಿಕ್ಯಾಪ್ಟು
ಏನಿಲ್ಲ, ಜೀವನ ಅಂದಮೇಲೆ ಕಷ್ಟ ಬೀಳಬೇಕಾಗುತ್ತಲ್ಲ.
ನಾನು ಮೂರು ಮಾತು ಹೇಳೇ ಹೇಳ್ತೀನಿ.
ಹಾಂ.
ಏನಪ್ಪ ಅಂದರೆ ಜೀವನದಲ್ಲಿ ನಾವು ಅಂಗವಿಕಲರಾಗಿದ್ದೀವಿ. ಕೆಲವ್ರನ್ನ ನೋಡ್ತಾ ಇದ್ದೀವಿ, ಕೈಯಲ್ಲಿ ನಾಲ್ಕು ಬೆರಳಿರಲ್ಲ, ಇಲ್ಲ ಎರಡು ಬೆರಳಿರಲ್ಲ. ಅವ್ರೇನಂತಾರೆ, ನಾವು ಅಂಗವಿಕಲರು, ನಾವು ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ, ನಮ್ಗೆ ದೈಹಿಕವಾಗಿ ನ್ಯೂನ್ಯತೆ ಆಗಿದೆ ಅಂತ ಏನು ಮಾಡಿ ಮನೇಲಿ ತಂದೆ ತಾಯಿ ಈ ಮೇಲೆ ಡಿಪೆಂಡ್ ಆಗಿ ಇರ್ತಾರೆ. ಅಂಥವ್ರಿಗೆ ಇವರೊಂದು ಎಕ್ಸಾಂಪಲ್. ಯಾಕಪ್ಪ ಹೇಳ್ತೀನಿ ಅಂದರೆ, ಇವರು ನಮಗೆ ಮೈಸೂರಲ್ಲಿ 2013ನೇ ಇಸ್ವಿಯಲ್ಲಿ ಸಿಕ್ಕಿದ್ರು. ಏನಕ್ಕೆ ಅಲ್ಲಿ JSS ಕಾಲೇಜಲ್ಲಿ ಎಲ್ಲ ಇಬ್ಬರು ಒಟ್ಟಿಗೆ ಸ್ಟಡಿ ಮಾಡ್ತಾ ಇದ್ವಿ.
ಪರಿಚಯ ಆಗಿದ್ದು.
ಡಿಪಾರ್ಟ್ಮೆಂಟ್ ಬೇರೆ ಬೇರೆ ಇತ್ತು. ಆದರೆ ಅಲ್ಲಿಂದ ನಾವು ಜೊತೆಗೆ ಓದಿ ಅಲ್ಲಿಂದ ನಮ್ಮ ಕಾಲೇಜ್ ಕಡೆಯಿಂದ ನಮಗೆ ಬಾಗೇಪಲ್ಲಿಗೆ ನಮಗೆ BPL call centre ಅಲ್ಲಿ ಕೆಲಸಕ್ಕೆ ಹಾಕಿದ್ರು. ಪಾಪ ಇವರಿಗೆ ಅಲ್ಲಿ ಮಾತಿಗೆ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇವನ್ನ ರಿಜೆಕ್ಟ್ ಮಾಡಿದರು. ಆದರೂ ಕೂಡ ಅವನು ಮತ್ತೆ ಸಮರ್ಥ ನಮ್ಮ ಸಂಸ್ಥೆಗೆ ಹೋಗಿ ಅಲ್ಲಿ ಚೆನ್ನಾಗಿ ಟ್ರೈನಿಂಗ್ ತಗೊಂಡು, ಟ್ರೈನಿಂಗ್ ಪಾಸ್ ಆದಮೇಲೆ ಅವ್ರ ಸಂಸ್ಥೆಯಿಂದನೇ ಇವರಿಗೆ ಪಾಪ ಒಂದು ಯಾವುದೋ ಕೆಫೆ, ಅದು ಮಿಟ್ಟಿ ಕೆಫೆಗೆ ಅವರು ಕೆಲಸಕ್ಕೆ ಕಳಿಸಿದ್ರು.
ಮಿಟ್ಟಿ ಕೆಫೆ.
ಅಲ್ಲಿ ಇವನು ಬೇರೆ ಕಂಪ್ನಿಗಳೆಲ್ಲ ರಿಜೆಕ್ಟ್ ಮಾಡಿದ್ರು ಅವನಿಗೆ, ನಿನ್ನ ಕೈಲಿ ಏನೂ ಆಗಲ್ಲಪ್ಪ, ನಿನಗೆ ಒಬ್ರು ಹೆಲ್ಪಿಗೆ ಬೇಕು ಅನ್ನೋ ಪರಿಸ್ಥಿತಿ ಬಂದಾಗ ಇವ್ರನ್ನೆಲ್ಲ ರಿಜೆಕ್ಟ್ ಮಾಡಿದಾಗ ಇವರು ಹಠ ಛಲ ತಗೊಂಡು ಹಗಲು ರಾತ್ರಿ ಅಂದನೆ ಅವರ ದೇಹದ ಪರಿಸ್ಥಿತಿ ಹೇಗೆ ಇದ್ರು ಅದನ್ನು ಮರೆತು ಹಾರ್ಡ್ ವರ್ಕ್ನ ಮಾಡಿ ಇವತ್ತು ಸುಮಾರು 8 ವರ್ಷ ಇದ್ದಾನ.
ಹಾಂ, 8-9 ವರ್ಷ ಆಯಿತು.
8-9 ವರ್ಷದಿಂದ ಅದೇ ಕಂಪ್ನಿಯಲ್ಲಿ ಕೆಲಸ ಮಾಡಿಕೊಂಡು ಅದೇ ಕಂಪ್ನಿಯಲ್ಲಿ ಇದ್ದಾರೆ. ಮತ್ತು ತಂದೆ ತಾಯಿ ಅವ್ರ ಕುಟುಂಬದಲ್ಲಿ ತಾಯಿ ಇದ್ದಾರೆ, ಅವ್ರ ಅಕ್ಕಂದ್ರಿದ್ದಾರೆ. ಅವರಿಗೆಲ್ಲ ಇವರು ಅವ್ರ ಕೈಲಾದ ಒಂದು ಮನಿ ಸಪೋರ್ಟ್, ಒಂದು ಹಣದ ಸಹಾಯವನ್ನು ಮಾಡ್ತಾ ಮಾಡ್ತಾ ಇದ್ದಾರೆ. ಇವತ್ತು ದುಡ್ಕೊಂಡು ತಿಂತಾ ಇದ್ದೀನಿ ಅನ್ನೋ ಒಂದು ಏನಿದೆ, ಒಂದು ಆತ್ಮವಿಶ್ವಾಸ ಇದೆ ಇವರಲ್ಲಿ. ಇನ್ನು ಇನ್ನೊಂದು ಏನಪ್ಪ ಗಮನಿಸಬೇಕು ಅಂದರೆ, ನೀವು ಎಷ್ಟು ಅಂಗವಿಕಲರಾಗಿದ್ದೀರಿ, ಮನೇಲಿದ್ದೀರಿ, ನಮಗೆ ಸರ್ಕಾರ ಏನು ಕೊಡ್ತಾ ಇಲ್ಲ, ನಮಗೆ ಪಿಂಚಣಿ ಬರ್ತಾ ಬರ್ತಾ ಇರೋದೇ ಸಾಕು ಅಂತ ನೀವು ಕೂತಿದ್ದೀರಲ್ಲ, ಇವ್ರನ್ನ ಒಂದು ಮಾದರಿಯಾಗಿ ಇಟ್ಕೊಂಡು ಹೊರಗಡೆ ಬಂದು ನೀವು ಜೀವನ ಮಾಡಿ.
ನಾನು ಇನ್ನೂ ನನ್ನ ದಿನಚರಿತ್ರೆ ಹಾಕಿಲ್ಲ. ಹಾಕಿದ್ರು ಕೂಡ ನೀವೇ ಶಾಕ್ ಆಗ್ತೀರಾ, ನಾನು ಹೆಂಗ್ ಓಡಾಡ್ತೀನಿ ಏನು ಅಂತ.
ಇನ್ನೊಂದೇನಪ್ಪ ಅಂತಂದರೆ ಬೆಳಗ್ಗೆ 3 ಗಂಟೆಗೆ ಒಂದ್ಸಲ ಎದ್ದೇಳ್ತಾರೆ. ಎದ್ದು ಇವ್ರು ಸ್ನಾನ ಮಾಡ್ಕೊಂಡು ರೆಡಿಯಾಗೋದಕ್ಕೆ 5 ಗಂಟೆ ಆಗುತ್ತೆ. ಅಲ್ಲಿಂದ ಪಾಪ ಮಾಡಿ ಮೇಲೆ ಇರೋದು ಇವ್ರದ್ದು ರೂಮು, ಕೆಳಗೆ ಇಳಿದು ಬರೋದಕ್ಕೆ 6 ಗಂಟೆ, ಆಟೋ ಬುಕ್ ಮಾಡ್ಕೊಂಡು ಕೆಫೆಗೆ ಹೋಗೋದಕ್ಕೆ ಇವ್ರು 7 ಗಂಟೆಗೆ ಆಗುತ್ತಲ್ವ, ಕೂತ್ಕೊಂಡು ರಾತ್ರಿ 10 ಗಂಟೆವರೆಗೂ ಡ್ಯೂಟಿ ಮಾಡ್ತಾರೆ. ಯಾವೊಬ್ಬ ನಾರ್ಮಲ್ ವ್ಯಕ್ತಿ ಕೈಲಿ ಆಗದಿರುವಂಥ ಒಂದು ಕೆಲಸನ ಇವ್ರು ಮಾಡಿ ತೋರಿಸಿದ್ದಾರೆ. ಸ್ನೇಹಿತರೆ, ಈ ಒಂದು ವಿಡಿಯೋನ ನಾನು ಮಾಡ್ತಾ ಇರಲ್ಲ, ಆ್ಯಕ್ಚುಲಿ ನಿಮಗೆ ಒಂದು ಒಂದು ಮೋಟಿವೇಶನ್ ಸಿಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು.
ಆದ್ರೂ ಏನು ಗೊತ್ತಾ, ನಾನು ನಿಮ್ಮಂಗೆ ಕುತ್ಕೋಬೋದಾಗಿತ್ತು. ಅದೇನಂತೂ ನನ್ನ ಮನಸ್ಸಿಗೆ ಏನು ಬಂತು ಗೊತ್ತಿಲ್ಲ. ನಾನು ಇದು ಏನು ಕಾಲೇಜಲ್ಲಿ ಸೆಕೆಂಡ್ ಇಯರಲ್ಲೇ ಏನು ಮಾಡ್ತಿದ್ದೆ, ನಾನು ಯಾಕೆ ಇವೆಲ್ಲರೂ ಒಂಟಿಯಾಗಿ ಹೋಗ್ತಾರೆ, ನಾನು ಯಾಕೆ ಒಂಟಿ ಹೋಗ್ಬಾರ್ದು, ಎಷ್ಟು ದಿನ ಅಂತ ನಮ್ಮ ಅಮ್ಮ ಕಾರ್ ಬುಕ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡು ಬರ್ತಾರೆ, ನಾನು ಒಂದ್ಸಲ ಟ್ರೈ ಮಾಡ್ಬೋದಂತ ಅವತ್ತಿನಿಂದ ಟ್ರೈ ಮಾಡಿದ್ದು. ಇವತ್ತಿನ ಗಂಟ ನಾನು ಅಲಾಂಗೆ ಓಡಾಡ್ತೀನಿ.
ಈಗ ಅವ್ರ ಊರು ಬೆಂಗಳೂರಿಂದ ಊರಿಗೆ ಹೋಗ್ಬೇಕಂದ್ರೆ ತುಮಕೂರು ಇವ್ರದ್ದು ಊರು.
ಇವ್ರು ಒಬ್ಬರೇ ಹೋಗ್ತಾರೆ, ಆಟೋ ಬುಕ್ ಮಾಡ್ಕೊಂಡು ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಇಳಿದು ಯಾರ ಕೈಲಾದ್ರೂ ಹೆಲ್ಪ್ ತಗೊಂಡು ಬಸ್ಸಲ್ಲಿ ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆ ತಿರುಗಾಡ್ತಾರೆ ಸ್ವತಂತ್ರವಾಗಿ ಒಬ್ಬ.
ನಮ್ಮೂರು. ಆದರೂ ಒಂದು 2 ಇಯರ್ಸ್ ಆಯಿತು ನಂದು ಮೆಜೆಸ್ಟಿಕಲ್ಲಿ ಆಕ್ಸಿಡೆಂಟ್ ಆಗಿ.
ಅವನು
ಅಲ್ಲಿ ನಾನು ಬಿದ್ದಂತಹ ಜಾಗದಲ್ಲಿ ಕ್ಯಾಮ್ರಾ ಕೂಡ ಇದ್ದಿಲ್ಲ. ಆ ಜಾಗದಲ್ಲಿ ಮತ್ತೆ ಕೇಸ್ ಎಲ್ಲ ಇದು ಮಾಡಕ್ಕೆ ಟ್ರೈ ಮಾಡಿದ್ರು ನಾವು.
ಹೇಳ್ತೀರ, ಇವ್ರು ಮೆಜೆಸ್ಟಿಕ್ಕಿಂದ ಊರಿಗೆ ಹೊರಡ್ಬೇಕಾದ್ರೆ ಇವರು ಅಂಗವಿಕಲ ಪಾಪ, ಇವನು ಮಂಟಿಗಾಲಲ್ಲಿ ಹೋಗ್ತಾ ಇರ್ತಾನೆ. ಒಂದು KSRTC bus ಬರ್ತದೆ, ಏನು ಮಾಡುತ್ತೆ ಇವ್ರಿಗೆ ಕಾಲ ಮೇಲೆ ಹತ್ತೋಗ್ಬಿಡುತ್ತೆ. ಹಿಂದೂ ಚಕ್ರ ರಿವರ್ಸಲ್ಲಿ ಅವರು ನೋಡಿರಲ್ಲ, ಅವ್ರು ಹೋಗ್ಬಿಡ್ತಾರೆ ಪಾಪ. ಇವ್ರಿಗೆ ಕಾಲು ದೇವ್ರ ಕೃಪೆಯಿಂದ ಇವ್ರಿಗೆ ಆ ಬಸ್ ಹತ್ತಿ ಹೋಗಿದ್ದರೆ ಈಗ ತೊಡೆ ಮೇಲೆ ಹತ್ತೋಗಿರುತ್ತೆ. ಆದರೆ ಒಂದು ಮೂಳೆ ಮಾತ್ರ ಮುರಿದಿರುತ್ತೆ ಪಾಪ. ಇವ್ರು ಬದುಕಿರೋದೇ ದೊಡ್ಡ ವಿಷಯ. ಇಂಥ ಒಂದು ಚಾಲೆಂಜಲ್ಲಿ ಒಬ್ಬ ಮನುಷ್ಯ ಹೋಗಿ ಮನೆಯಲ್ಲಿ ಮೂಳೆ ಕಟ್ಟಿಸ್ಕೊಂಡು ಅದನ್ನು ರೆಡಿ ಮಾಡ್ಕೊಂಡು ಮತ್ತೆ ಕೆಲ್ಸಕ್ಕೆ ಹೋಗ್ತಾರೆ.
ಹೌದು, ಎಕ್ಸಾಕ್ಟ್ಲಿ. ನನ್ನ ತಂದೆ ತಾಯಿ ಆಶೀರ್ವಾದನೇ ಅನ್ಕೊಂತೀನಿ.
ಇವತ್ತು ಕಾಲು ನೋವಿದೆ, ಅದರಲ್ಲೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವೆಲ್ಲ ಏನು ಮಾಡಿ ಗೊತ್ತಾ, ನಿಮ್ಗೆ ಇರಲಿ ಸಮಸ್ಯೆ ಎಲ್ಲರಿಗೂ ಇದ್ದೇ ಇರುತ್ತೆ. ಯಾವುದಾದ್ರೂ ಒಂದು ಕೆಲಸ ಸಿಕ್ಕಿರೋ ಅವಕಾಶವನ್ನು ಯಾರು ಮಿಸ್ಯೂಸ್ ಮಾಡ್ಕೋಬೇಡಿ, ಉಪಯೋಗಿಸ್ಕೊಂಡು ಸಿಕ್ಕಿರೋ ಕೆಲಸ ಮಾಡಿ.
ಹೌದು.
ಯಾರು 10 ರೂಪಾಯಿ ಇಲ್ಲ ಅಂದ್ರೂ ತಂದು ಕೊಡಲ್ಲ ನಿಮ್ಮ ಹತ್ರ. ಸ್ನೇಹಿತರೆ, ಈ ಒಂದು ನಮ್ಮ ಒಂದು ಮಾಹಿತಿ ಪ್ರಥಮ ಬಾರಿಗೆ ಈ ಥರ ವಿಡಿಯೋ ಮಾಡ್ತಾ ಇರೋದು. ಇದೇನಾದರೂ ನಿಮಗೆ ಒಬ್ರಿಗೋ ಇಬ್ಬರಿಗೋ ಕೇವಲ ಒಬ್ರಿಗಾದರೂ ಒಂದು ಯೂಸ್ ಆದರೆ ನೆಕ್ಸ್ಟ್ ವಿಡಿಯೋ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಎಲ್ರಿಗೂ ನಮಸ್ಕಾರ.